ನನ್ನ ಹೆಸರು ಕವಿತಾ ಅಂತ. ನಾನು ಅತ್ತಿಬೆಲೆ ಆನೇಕಲ್ ತಾಲೂಕಿನಿಂದ ಬಂದಿದ್ದೀನಿ. ನಾನು ನನಗೆ ಈ ಥರ ಕಿಡ್ನಿ ಪ್ರಾಬ್ಲಮ್ ಇತ್ತು, ಹುಷಾರಿರಲಿಲ್ಲ. ನಾನು ಎಲ್ಲೆಲ್ಲೋ ತೋರಿಸ್ದೆ ಹಾಸ್ಪಿಟ್ಲ್ಗಳಲ್ಲೆಲ್ಲ, ಸುಮಾರು ಒಂದು ಎರಡು ವರ್ಷದಿಂದ ತೋರಿಸಿದ್ದೀನಿ. ಆದರೂ ಎಲ್ಲೂ ಕಡಿಮೆ ಆಗಿಲ್ಲ. ಬರೀ ನಾರ್ಮಲ್ಲಾಗಿ ಬಿ ಪಿಗೆ ಮಾತ್ರ ಮಾತ್ರೆ ಕೊಡ್ತಾಯಿದ್ರು. ಕ್ರಿಯಾಟಿನ್ ಲೆವೆಲ್ ಜಾಸ್ತಿನ ಇದ್ದಿದ್ದನ್ನು ಕಡಿಮೆ ಮಾಡೋಕ್ಕೆ ಅವ್ರ ಕೈಲಿ ಆಗಲೇ ಇಲ್ಲ. ನಾನು ಯೂಟ್ಯೂಬಲ್ಲಿ ಈ ಗುರೂಜಿಯವ್ರ ಚಾನಲ್ ಓಪನ್ ಮಾಡಿ ಒಂದು ಸಾರಿ ನೋಡಿದೆ. ಇಲ್ಲಿ ನೋಡೋಣ, ಒಂದು ಸಾರಿ ತೋರಿಸೋಣ ಅಂದ್ಬಿಟ್ಟು ಒಂದು ಸರಿ ಹೋದ ತಿಂಗಳು ಬಂದು ನಾನು ತೋರಿಸಿದ್ದು. ಒಂದೇ ತಿಂಗಳಲ್ಲಿ ನನಗೆ ನೈಂಟಿ ಪರ್ಸೆಂಟು ವಾಸಿಯಾಗಿದೆ. ನಿಮ್ಗೆ ಯಾರಿಗೇ ತೊಂದರೆ ಇದ್ದರೂ ಪರವಾಗಿಲ್ಲ, ಇಲ್ಲಿ ಬಂದು ತೋರಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ನಾನೀಗ ಒಂದು ತಿಂಗಳು, ಒಂದೂವರೆ ತಿಂಗಳಾಯ್ತು ಅಷ್ಟೇ ತೊಗೊಂಡು ಮೆಡಿಸನ್ನು. ತುಂಬ ಚೆನ್ನಾಗಿ ವಾಸಿಯಾಗಿದೆ ನನಗೆ. ಈ ಥರ ಇದ್ದೀನಿ ಅನ್ನೋದಕ್ಕೆ ನನಗೆ ಇಷ್ಟು ಮಾತ್ರ ಇರ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇನ್ನೇನು ಮುಗೀತು, ನನಗೆ ಎರಡು ಕಿಡ್ನಿ ಹೋಯ್ತು ಅಂತ ಅಂದ್ಕೊಂಡಿದ್ದ ಸಂದರ್ಭದಲ್ಲಿ ನಾವೇ ಯೋಚನೆ ಮಾಡಿ ದೇವ್ರು ಬುದ್ಧಿ ಕೊಟ್ಟು ನಾವಿಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡೆ. ನನ್ಗೆ ಇಲ್ಲಿ ಬಂದಾಗಿಂದ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾರೇ ಪ್ರಾಬ್ಲಮ್ ಇದ್ದರೂ ಬಂದು ಇಲ್ಲಿ ತೋರಿಸ್ಕೊಂಡು ನೀವು ಚೆನ್ನಾಗಾಗಲಿ ಅನ್ನೋದೇ ನನ್ನ ನಂದು ಒಂದು ಆಸೆ.